ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಅಬಕಾರಿ ಇಲಾಖೆ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಬೀದರ್‌ನ ಮಾಂಗರವಾಡಿ ಗಲ್ಲಿಯ ಮನೆಯೊಂದರ ಮೇಲೆ ದಾಳಿ ಮಾಡಿ ಬರೋಬ್ಬರಿ 1.5 ಲಕ್ಷ ಮೌಲ್ಯದ 3065 ನಶೆ ಮಾತ್ರೆಗಳನ್ನು ಜಪ್ತಿ ಮಾಡಿದ್ದಾರೆ. ಮಾಂಗರವಾಡಿಯ ಅಶೋಕ ಮತ್ತು ವಿಕಾಸ್ ಮನೆಯ ಮೇಲೆ ದಾಳಿ ಮಾಡಿ ಮಾತ್ರೆಗಳನ್ನು ವಶಪಡಿಸಿಕೊಳ್ಳುವ ಸಂದರ್ಭ ಈ ಇಬ್ಬರು ಆರೋಪಿಗಳು ಪರಾರಿಯಾಗಿದ್ದಾರೆ. ಈ ಸಂಬಂಧ ಅಬಕಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಆದೇಶದ ಮೇರೆಗೆ ಅಬಕಾರಿ ಉಪ ಆಯುಕ್ತರ ಮಾರ್ಗದರ್ಶನದಲ್ಲಿ ಬೀದರ್ ಜಿಲ್ಲೆಯ ಎಲ್ಲ ಅಬಕಾರಿ ಅಧಿಕಾರಿಗಳು ಬೀದರ್ ನಗರದಲ್ಲಿ ಅಕ್ರಮಗಳನ್ನು ತಡೆಗಟ್ಟುವ ಸಲುವಾಗಿ ಚುನಾವಣೆ ಹಿನ್ನೆಲೆಯಲ್ಲಿ ಗಸ್ತು ಮಾಡ್ತಿರುವಾಗ ಮಾಂಗರವಾಡಿಯ ಅಶೋಕ್ ಮತ್ತು ವಿಕಾಸ್ ಎಂಬ ವ್ಯಕ್ತಿ ದೊಡ್ಡ ಪ್ರಮಾಣದಲ್ಲಿ ಮತ್ತು ಬರೆಸ್ತಕ್ಕಂಥ ಟ್ರೆಮಡಾಲ್ ಡ್ರಗ್, NDPS ಗೂಡಾದಂಥ ಟ್ರೆಮಡಾಲ್ ಡ್ರಗ್ನ ಹೊಂದಿರತಕ್ಕಂಥ ಟ್ಯಾಬ್ಲೆಟ್ಗಳನ್ನು ಸಾರ್ವಜನಿಕರಿಗೆ ಮಾರಾಟ ಮಾಡಿ ನಶೆಯನ್ನು ಹರಡ್ತಾ ಇದ್ದಾರೆ ಅನ್ನೋ ಖಚಿತ ಬಾತ್ಮಿ ಮೇರೆಗೆ ನಾವು ಈ ಮನೆಯಲ್ಲಿ ದಾಳಿ ಮಾಡಿರ್ತೀವಿ. ಮನೆಯಲ್ಲಿ 3065 ಟ್ಯಾಬ್ಲೆಟ್ಗಳು ಸಿಕ್ಕಿದ್ದಾವೆ. ಮತ್ತು ಬರೆಸ್ತಕ್ಕಂಥ ನಶೆ ಉಂಟು ಮಾಡ್ತಕ್ಕಂಥ ಟ್ಯಾಬ್ಲೆಟ್ಗಳು ಸಿಕ್ಕಿದ್ದಾವೆ. ಇವತ್ತು ನಾವು ಮಾನ್ಯ ಅಬಕಾರಿ ಉಪ ಅಧೀಕ್ಷಕರ ನೇತೃತ್ವದಲ್ಲಿ ಮಾನ್ಯ ತಾಲೂಕಾ ವೈದ್ಯಾಧಿಕಾರಿಗಳ ಸಮ್ಮುಖದಲ್ಲಿ ಮನೆಯ ಮೇಲೆ ಪಂಚರ ಸಮಕ್ಷಮ ದಾಳಿ ಮಾಡಿರ್ತೀವಿ. ಮನೆಯಲ್ಲಿ 3065 ಟ್ಯಾಬ್ಲೆಟ್ಗಳು ಸಿಕ್ಕಿದ್ದಾವೆ. ಇದರ ಒಟ್ಟು ಮೌಲ್ಯ 1 ಲಕ್ಷ 1.5 ಲಕ್ಷ ರೂಪಾಯಿ ಆಗ್ತದೆ. ನಾವು ಆರೋಪಿಗಳ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಳ್ತಾ ಇದ್ದೀವಿ.
ವಿತೌಟ್ ಪ್ರಿಸ್ಕ್ರಿಪ್ಷನ್ ಅದು ಡಾಕ್ಟರ್ ಕೊಡೋದಿಲ್ಲ. ಟ್ರೆಮಡಾಲ್ ಕಾಂಬಿನೇಷನ್ದಾಗ ಯಾವುದೂ ಟ್ಯಾಬ್ಲೆಟ್ ಕೊಡೋದಿಲ್ಲ. ಸೊ ಇಲ್ಲಿ ಬಹಳಷ್ಟು 3000 ಮೇಲ್ಪಟ್ಟಿದ್ದು ಸಿಕ್ಕಾವ. ಸೊ ಅದ್ರ ಸಲುವಾಗಿ ಎಲ್ಲ
ಸರ್, ಇದೇನು ಅಂದರೆ ಬ್ಯಾನ್ ಅಂದರೆ ಯಾರು ತಗೊಂಡ್ರೆ ಏನಾಗುತ್ತೆ ಸರ್? ಇದರಿಂದ ಏನಾದ್ರು ಸಮಸ್ಯೆ?
ಇಲ್ಲ, ಇದು ಸೆಡೇಟಿವ್ ಡ್ರಗ್ ಅದ. ಅಂದ್ರೆ ಸ್ವಲ್ಪ ನಿದ್ದೆ ಒಂದು ಜಾಸ್ತಿ ಬರ್ತದೆ.
ಹ್ಞೂ.
Sedation, acute pain management, surgical ಏನಾರು ಸರ್ಜರಿ ಆಯಿತು ನಂತರ, ಸರ್ಜರಿ ನಂತರ ಯೂಶಲಿ ಟ್ಯಾಬ್ಲೆಟ್ ಕೊಡ್ತಾರೆ.
ಹ್ಞೂ.
ಸ್ವಲ್ಪ ಪೇನ್ ಸ್ವಲ್ಪ ಕಡಿಮೆ ಆಗ್ತದೆ. ಸೊ ಬೇರೆ ತೊಗೊಂಡ್ರೆ ಅಂದ್ರೆ ಯೂಶಲಿ ಸ್ವಲ್ಪ ಸೆಡೇಷನ್ ಅಂದ್ರೆ ಸ್ವಲ್ಪ ನಿದ್ದೆ ಜಾಸ್ತಿ ಬರ್ತದೆ.
ನಶೆ ಅಂತ.
ಸ್ವಲ್ಪ.
Thank you.